ಸಾಗಿಸ್ತಿದ್ದಾರೆ. ಅವರೆಲ್ಲರೂ ಸಕ್ಕರೆ ಕಾಯಿಲೆ, BP ಇಂಥ ರೋಗಗಳ ರುಜಿನಗಳಿಗೆ ತುತ್ತಾಗ್ತಾ ಇದ್ದಾರೆ. ಅದಕ್ಕೆ ಪ್ರತಿ ದಿವಸ ನಾವು ಧ್ಯಾನ ಮಾಡಬೇಕು. ಪ್ರತಿ ದಿವಸ ಕನಿಷ್ಠ ಒಂದು 5-6 ಕಿಲೋಮೀಟರ್ ನಾವು ವಾಕಿಂಗ್ ಮಾಡಿದಾಗ ಮಾತ್ರ ನಾವು ಆರೋಗ್ಯವಂತರಾಗಿರ್ತೇವೆ. ಪ್ರಸಿದ್ಧ ಹೃದಯ ರೋಗ ತಜ್ಞರಾದಂಥ ಡಾಕ್ಟರ್ ಮಂಜುನಾಥರು ಒಂದು ಮಾತು ಹೇಳ್ತಾರೆ, ನಾವು ಬೆಳಗ್ಗೆ ಎದ್ದು ಗಂಡ ಹೆಂಡತಿ ಸೇರಿ ಒಂದು 5-6 ಕಿಲೋಮೀಟರ್ ವಾಕಿಂಗ್ ಮಾಡಿದೇವೆ ಅಂತಂದ್ರೆ ಅದಕ್ಕೆ ಡಾರ್ಲಿಂಗ್ ವಾಕ್ ಅಂತಾರೆ. BP sugar ಬಂದ ಮೇಲೆ ಡಾಕ್ಟ್ರು, ಇಲ್ಲಪ್ಪ ನೀನು BP ಬಂದೈತಿ, ಶುಗರ್ ಬಂದೈತಿ, ನೀನು ತೂಕ ಕಡಿಮೆ ಮಾಡ್ಬೇಕು, ಅದಕ್ಕೆ ನೀವು ವಾಕಿಂಗ್ ಮಾಡ್ಬೇಕಂದ್ರೆ ಅದಕ್ಕೆ ವಾರ್ನಿಂಗ್ ವಾಕ್ ಅಂತ. ಅದಕ್ಕೆ ಡಾಕ್ಟರ್ ವಾರ್ನಿಂಗ್ ಮಾಡೋಕ್ಕಿಂತ ಮೊದಲೇ ನಾವು ಜೊತೆಯಾಗಿ ಆರೋಗ್ಯವಂತರಾಗಿ ಬದುಕಬೇಕಪ್ಪ ಅಂತಂದ್ರೆ ನಾವು ವಾಕಿಂಗ್ ಮಾಡಬೇಕು, ಬೆವರು ಸುರಿಸಬೇಕು, ಒಳ್ಳೆಯ ಆಹಾರವನ್ನು ಸೇವನೆ ಮಾಡಿ ಒಂದು ಸಮೃದ್ಧ ಕುಟುಂಬವನ್ನು ಮತ್ತು ಸಮೃದ್ಧವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಯಾಕಂದ್ರೆ ಯಾವ ಸಮಾಜದಲ್ಲಿ ಹೆಚ್ಚು ಆರೋಗ್ಯವಂತರಿರ್ತಾರೆ ಆ ಸಮಾಜ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ಮನೆಯಲ್ಲಿ ಯಾರಿಗಾದ್ರೂ ಒಂದು ಸಮಸ್ಯೆ ಬಂದು ಆಸ್ಪತ್ರೆಗೆ ಬಂದ್ರೆ ಸಾಕಷ್ಟು ಹಣವನ್ನು ನಾವು ಖರ್ಚು ಮಾಡಬೇಕಾಗ್ತದೆ. ಅಲ್ಲಿ ಬಂದು ಹಣ ಜಾಸ್ತಿ ಖರ್ಚಾದ ನಂತರ ಎಲ್ಲರೂ ಬೈದು ವೈದ್ಯರೇನೆ. ಬಹಳಷ್ಟು ಜನ ಒಳ್ಳೇದಾತು ಅಂದ್ರೆ ವೈದ್ಯ ನಾರಾಯಣ ಹರಿ ಅಂತಾರೆ, ಒಳ್ಳೇದಾಗ್ಲಿಲ್ಲ ರೊಕ್ಕ ಭಾಳ ಖರ್ಚಾತಪ್ಪ ಅಂತಂದ್ರೆ ಇವೇನೋ ರಾಕ್ಷಸದನ ಅಂತ ಹೇಳಿ ಬೈಕೋತ ಹೋಗ್ತಿರ್ತಾರೆ. ಅದಕ್ಕೆ ವೈದ್ಯರನ್ನ ಬೈದು ತಪ್ಪಾಗ್ತದೆ. ಯಾಕಂದ್ರೆ ನಮ್ಮ ಅನಾರೋಗ್ಯಕ್ಕೆ ನಾವು ಕಾರಣ. ನಾವು ಆರೋಗ್ಯವಂತರಾಗಿದ್ದೇವಪ್ಪ ಅಂತಂದ್ರೆ ನಾವು ವೈದ್ಯರತ್ತ ಹೋಗುವುದು ಬರೋದಿಲ್ಲ ಮತ್ತು ಅವರಿಗೆ ಹಣ ಕೊಡುವಂತ ಒಂದು ಸಮಸ್ಯೆನ ಉದ್ಭವ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಆರೋಗ್ಯದ ಕಡೆ ಗಮನ ಹರಿಸಿ ಆರೋಗ್ಯವೇ ಭಾಗ್ಯ ಅನ್ನೋದನ್ನು ಅರಿತುಕೊಂಡು ನಾವೆಲ್ಲರೂ ಬದುಕೋಣ ಅನ್ನೋ ಒಂದು ವಿಚಾರವನ್ನು ಹೇಳಿ, ದುಶ್ಚಟಗಳಿಂದ ದೂರಿದ್ದೇವಂತಂದ್ರೆ ನಾವೆಲ್ಲರೂ ಆರೋಗ್ಯವಂತರಾಗಿರ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ, ಇಂತಹ ಅಭೂತಪೂರ್ವವಾದಂಥ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಆಶೀರ್ವದಿಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯರಲ್ಲಿಯೂ ಮತ್ತು ತಮ್ಮೆಲ್ಲರಿಗೆ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇವರಹಿಪ್ಪರಗಿಯ ಜನರಾರೋಗ್ಯ ನಾಯಕರು, ವೈದ್ಯರಾಗಿ ಹತ್ತು ಹಲವು ಸೇವೆಗಳನ್ನು ಮಾಡ್ತಕ್ಕಂಥ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಆರೋಗ್ಯದ ಮಹತ್ವವನ್ನು ಕುರಿತು ಮಾತನಾಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಾವೆಲ್ಲ ಅಭಿವಂದಿಸೋಣ. ನಮ್ಮ ಕರ್ನಾಟಕದ, ಅದರಲ್ಲೂ ವಿಜಯಪುರ ಜಿಲ್ಲೆಯ ಹೆಮ್ಮೆಯ ಸುಪುತ್ರರೆಂದೇ ಖ್ಯಾತಿ ಪಡೆದು ಇಡೀ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ಡಾಕ್ಟರ್ ಜ್ಯೋತಿರ್ಲಿಂಗ ಚಂದ್ರಾಮ್ ವನ್ನಾಕಟ್ಟಿಯವರು, ಬೆನಕನಹಳ್ಳಿಯವರು, ನಮ್ಮ ಇಂಡಿ ತಾಲೂಕಿನ ಬೆನಕನಹಳ್ಳಿ, ನಿಮಗೆ ಇಂಡಿಯವರಿಗೆ ಇನ್ನೊಂದು ಗರಿ, ನಮ್ಮ ಪಕ್ಕದ ಹಳ್ಳಿಯ ವ್ಯಕ್ತಿ ಇವತ್ತ ಇಡೀ ಕರ್ನಾಟಕದಾದ್ಯಂತ ಹೆಸರು ಮಾಡಿದ್ದಾರೆ ಅನ್ನೋದು ನಿಮಗೊಂದು ಹೆಮ್ಮೆ ಇದೆ. ಅಂಥವರು ಹತ್ತು ಹಲವು ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಹೆಸರು ಹೇಳ್ತಾ ಹೋದರೆ ಆ ಪ್ರಶಸ್ತಿ ಬಗ್ಗೆನೇ ಒಂದು 15-20 ನಿಮಿಷ ಸಮಯ ಬೇಕಾಗ್ತದೆ. ಅದಕ್ಕೆ ನಾನು ಹೇಳುವುದಿಲ್ಲ ಅಷ್ಟೆಲ್ಲ ಹೆಸರುಗಳನ್ನ. ಮಾನ್ಯರಾಗಿರ್ತಕ್ಕಂಥ ಜ್ಯೋತಿರ್ಲಿಂಗ ಸಾಹೇಬರು ಅವರೀಗ ಮಾಡ್ತಕ್ಕಂಥ ಹುದ್ದೆ ಉನ್ನತವಾಗಿರ್ತಕ್ಕಂಥ ಪೊಲೀಸ್ ನಿರೀಕ್ಷಕರಾಗಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದಿಂದನೇ ಅವರಿಗೆ ಸುಮಾರು 11 ಗೌರವ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಬಂಗಾರದ ಪದಕ, ಕನಕಶ್ರೀ ಪ್ರಶಸ್ತಿ, ನವರಸ ಉತ್ಸವ ಪ್ರಶಸ್ತಿ, ಸಿರಿಗನ್ನಡ ಕರ್ನಾಟಕ ಭೂಷಣ ಪ್ರಶಸ್ತಿ, ವಿಶ್ವ ಜಾನಪದ ದಿನಾಚರಣೆ ಪ್ರಶಸ್ತಿ, ಮಾತೃಭೂಮಿ ಪ್ರಶಸ್ತಿ, ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ, ವಿಶ್ವ ಕನ್ನಡ ಸಾಹಿತ್ಯ ಸಂಸ್ಕೃತಿ ಸಮ್ಮೇಳನದಲ್ಲಿ ಓಮಾನ್ ದೇಶ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಚಾಲುಕ್ಯ ಒಕ್ಕೂಟ ಓಮಾನ್ ಗೌರವ ಡಾಕ್ಟರೇಟ್, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೊಟಗೊಡೆಯಿಂದ ಈ ಒಂದು 11 ಗೌರವ ಪ್ರಶಸ್ತಿಗಳನ್ನ ಭಾಜನಾಗಿದ್ದಾರೆ. ಅಷ್ಟೇ ಅಲ್ಲದೆ 36 ವಿವಿಧ ಸಂಘ ಸಂಸ್ಥೆಗಳಿಂದ, ಮಠಮಾನ್ಯಗಳಿಂದ ಅವರು ಪ್ರಶಸ್ತಿಯನ್ನ ಪಡೆದುಕೊಂಡು ಎಲ್ಲವೂ ಇದ್ರೂ ಕೊಡ್ದಂಗ ಬಹಳ ಸರಳವಾಗಿ ನಾವು ಯಾವುದೇ ಅವ್ರು ನೋಡಿದ್ರೆ ಇವ್ರು ಪೊಲೀಸರು ಅಂತ ಅನ್ಸಂಗೇ ಇಲ್ಲ, ಇವ್ರು ಪೊಲೀಸ್ ಇಲಾಖೆಯೊಳಗೆ ಸೇವೆ ಮಾಡ್ತಾರಂತ ಅನ್ಸಂಗೇ ಇಲ್ಲ. ಅಷ್ಟೇನಪ್ಪ ಅಂದ್ರೆ ವಿನಯಶೀಲರಾಗಿ ಎಲ್ಲರ ಜೊತೆಯಲ್ಲಿ ಬೆರೆಯತಕ್ಕಂತ ಒಬ್ಬ ಧೀಮಂತ ವ್ಯಕ್ತಿ ಇವತ್ತ ನಮ್ಮ ವೇದಿಕೆಗೆ ಬಂದಿದ್ದಾರೆ. ಅವರು ಅಷ್ಟೇ ಅಲ್ಲ, ಅವರು ಕೃಷಿಯಲ್ಲಿಯೂ ಕೂಡ ಏನಪ್ಪ ಅಂದ್ರೆ ತಮ್ಮನ್ನ ತಾವು ತೊಡಗಿಸಿಕೊಂಡು ದುಡಿತಾ ಇದ್ದಾರೆ. ಕೃಷಿ ಒಳಗೂ ಕೂಡ ಸೇವೆಯನ್ನ ಮಾಡ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಅವರು 5 ಗ್ರಂಥಗಳನ್ನ ಕೊಟ್ಟಿದ್ದಾರೆ. ಜಾನಪದ ಬುತ್ತಿ, ಅಪ್ಪ ಹಾಡಿದ ಹಾಡುಗಳು, ಗೋವು ಉಳಿಸದೆ ನಾವು ಉಳಿದೇವು, ಒನ್ನಕಟ್ಟಿ ಒನಲು ಸಾಲುಗಳು, ಬೆನಕನಹಳ್ಳಿ ಅನ್ನುವಂಥ ಹೀಗೆ 5 ಪುಸ್ತಕಗಳನ್ನ ಬರೆದು ಜನಮಾನಸದ ಹೃದಯವನ್ನ ಗೆದ್ದಿರ್ತಕ್ಕಂಥ ನಮ್ಮ ಜ್ಯೋತಿರ್ಲಿಂಗ ಸಾಹೇಬರು ನಮ್ಮ ನಿಮ್ಮೆಲ್ಲರನ್ನ ಕುರಿತು ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮಾತುಗಳನ್ನ ಆಡಬೇಕಾಗಿ ವಿನಂತಿ.
ಬೀಸಕ ಕುಂತೇನ ಕೇಸರಿ ಮನಜ್ವಾಳ, ಬೀಸೆ ನನ್ನವ್ವ ಮನಿಜ್ವಾಳ ಯವ್ವ ಹಾಡ್ಯಾಡಿ ಬೀಸೇನ, ಬೀಸೆ ನಮ್ಮವ್ವನ ಮನೆಜ್ವಾಳ ಯವ್ವ ಹಾಡ್ಯಾಡಿ ಬೀಸೇನ. ತನು ಎಂಬ ಮೂಖಾಕಿ ಮನ ಎಂಬ ಕಲ್ಲು ಹೂಡಿ, ತನು ಎಂಬ ಮೂಖಾಕಿ ಮನ ಎಂಬ ಕಲ್ಲು ಹೂಡಿ, ಬೀಸೆ ನಮ್ಮವ್ವನ ಮನಿಜ್ವಾಳ ಯವ್ವ ಹಾಡ್ಯಾಡಿ ಬೀಸೇನ, ಬೀಸೆ ನಮ್ಮವ್ವನ ಮನಿಜ್ವಾಳ ಯವ್ವ ಹಾಡ್ಯಾಡಿ ಬೀಸೇನ.
ವೇದಿಕೆ ಮೇಲೆ ಆಸೀನರಾದಂಥ ಪೂಜ್ಯರಲ್ಲಿ ನತಮಸ್ತಕನಾಗಿ, ಕಣ್ಣಿನ ಆರೋಗ್ಯನ ತಪಾಸಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಡಾಕ್ಟರ್ ಪ್ರಭುಗೌಡರಲ್ಲಿ ವಂದಿಸುತ್ತಾ, ಇವತ್ತಿನ ತಮ್ಮನ್ನೆಲ್ಲ ಜ್ಞಾನದ ಅಮೃತವಾಣಿಯಿಂದ ಇವತ್ತು ತಾವು ಇಲ್ಲಿಗೆ ಬರೋಕ್ಕೆ ಕಾರಣ ಆಗಿರ್ತಕ್ಕಂಥ ಪರಮ ಪೂಜ್ಯರಾದಂಥ ಅಮೃತಾನಂದ ಗುರುಗಳಲ್ಲಿ ನಾನು ನತಮಸ್ತಕನಾಗಿ, ಇಂಡಿ ನಗರದ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾತೆಯರೇ, ಮಕ್ಕಳೇ, ಜ್ಯೋತಿರ್ಲಿಂಗ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಶರಣರ ನೆನದರ ಸರಗಿಯ ಇಟ್ಟಂಗ, ಶರಣರ ನೆನದರ ಸರಗಿಯ ಇಟ್ಟಂಗ, ಅರಳು ಮಲ್ಲಿಗೆ ಹೂವ ಮುಡದಂಗ, ಅರಳು ಮಲ್ಲಿಗೆ ಹೂವ ಮುಡದಂಗ ನನ್ನ ಮನವೇ, ಕಲ್ಯಾಣದ ಶರಣರ ನೆನೆಗೆ ಎಲೆ ಮನವೇ ಅಂತ ಹೇಳಿದ. ಬಸವಾದ ಶರಣರು ನಮ್ಗೆ ಕಲಿಸಿಕೊಟ್ಟಂತ ಸಂಸ್ಕಾರ. ಇವತ್ತು ನಾವು ಸಂಸ್ಕಾರ ಬಗ್ಗೆ ಮಾತಾಡೋಣ. ಈ ಸಂಸ್ಕಾರವನ್ನು ಬರ್ಬೇಕಂತ ಹೇಳಿದ್ರೆ ನಮ್ಮ ಬಿಜಾಪುರದ ಗಂಡು ಮೆಟ್ಟದ ನಾಡ ಹೆಸರುವಾಸಿ ಆಗ್ಬೇಕಾದ್ರೆ ನಾವು ಮೂರು ಜನರು ನೆನಿಬೇಕಾಗ್ತದೆ. ಜನಪದವನ್ನು ಹುಟ್ಟಿಸಿ ಬೆಳೆಸಿ ನಮ್ಮ ಇವತ್ತಿನ ದಿವಸ ಮಾತಾಡ್ಲಿಕ್ಕ ಅವಕಾಶ ಮಾಡಿಕೊಟ್ಟಂತ ಮಧುರಚಂದ್ರಾಗ್ಲಿ, ಸಿಂಪಿ ಲಿಂಗಣ್ಣವರಾಗ್ಲಿ, ಅದೇ ರೀತಿಯಾಗಿ ಶಿಕ್ಷಣ ಸಂಸ್ಥೆಯನ್ನು ನಿರ್ಮಾಣ ಮಾಡಿದಂಥ ಪರಮ ಪೂಜ್ಯ ಬಂತನಾಳ ಶಿವಯೋಗಿಗಳಾಗ್ಲಿ, ಇವತ್ತು ನಾಲ್ಕು ವಚನಗಳು ನಾವು ಹೇಳ್ತೇವೆ ಅಂದ್ರೆ ಪಗು ಹಳಕಟ್ಟಿಯವರನ್ನು ನಾವು ನೆನಿಬೇಕಾಗ್ತದ. ನಾವು ಇವ್ರನ್ನೆಲ್ಲ ನೆನ್ಕೋತು ಇದರ ಜೊತೆ ಜೊತೆನೆ ರಾಷ್ಟ್ರ ಸಂತರಾಗಿರ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರನ್ನು ನಾವು ಶಿರಸಾಷ್ಟಾಂಗಿ ನಮ್ಮನ್ನ ಮಾಡಿ ಇವತ್ತಿನ ದಿವಸ ನಾವು ನೆನಿಬೇಕಾಗ್ತದ ಆತ್ಮೀಯರೇ. ಬೆಳ್ಳನ ಬೆಳಗೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ, ಎದ್ದೊಂದು ಗಳಿಗೆ ನೆನದೇನ ಅಂತಕ್ಕಂಥದ್ದು ನಮ್ಮ ರೈತರು ಬಾಳೆ ಸ್ಟಾರ್ಟ್ ಆಗ್ತದೆ. ಹೆಂಗಿತ್ತು ಅದು ಸಂಸ್ಕಾರ ಅಂದ್ರ, ರೈತರು ಬಾಳೆ ಇವರೆಲ್ಲ ಜಾಣ ಜಾಣಿಯರು ಸೇರಿ ಮಾಡತಕ್ಕಂಥ ಅಲಿಖಿತ ಸಂವಿಧಾನ ಯಾವುದಪ್ಪ ಅಂದ್ರೆ ಜನಪದ ಸಾಹಿತ್ಯ. ಸೂರ್ಯಚಂದ್ರ ಭೂಮಿ ಮೇಲೆ ಏನು ಇರತಕ್ಕಂಥ ಸೂರ್ಯಚಂದ್ರ ಇರುವವರೆಗೆ ಹಳಸದೆ ಅಲಿಖಿತವಾದಂಥ ಇರತಕ್ಕಂಥ ಸಾಹಿತ್ಯ ಯಾವುದಂದ್ರೆ ನಮ್ಮ ಜನಪದ ಸಾಹಿತ್ಯ. ಆ ಜನಪದ ಸಾಹಿತ್ಯವನ್ನು ಯಾರು ಬರೆದ್ರು ಅಂತಕ್ಕಂಥದ್ದು ಯಾರು ಹೆಸರು ಹಾಕಿಲ್ಲ. ಯಾರು ಬರೆದ್ರು ಅಂದ್ರೆ ನಮ್ಮ ಜನಪದ ಜಾಣ ಜಾಣಿಯರು ಬರೆದ್ರು. ಹುಟ್ಟಿನಿಂದ ಸಾಯುವವರೆಗೆ ವಿಶಾಲವಾಗಿ ನಮ್ಮ ಬದುಕಿನಲ್ಲಿ ಹರಡಿಕೊಂಡಿರ್ತಕ್ಕಂಥದ್ದು ಸಾಹಿತ್ಯ ಅದು. ಅದಕ್ಕೆ ವ್ಯವಸಾಯ ಮಾಡ್ತಕ್ಕಂಥ ಒಂದು ಮನೆತನದೊಳಗ ಹೊರಗೂ ಮಾಡ್ಬೇಕು ತಾಯಿ, ಮನೆಂದು ಮಾಡ್ಬೇಕು, ಒಳಗೂ ಮಾಡ್ಬೇಕು. ಇಷ್ಟೆಲ್ಲ ಮಾಡಿ ಕಾಯಿಪಲ್ಯ ಮಾರ್ಕೊಂಡ್ ಬರ್ಲಾಕ ಮಾರುಕಟ್ಟೆಗೆ ಹೋಗ್ಬೇಕು. ಮಾರುಕಟ್ಟೆಗೆ ಹೋಗಿ ಮಾರ್ಕೊಂಡು ಬರುವಾಗ ಎರಡು ಮಕ್ಳು ಇರ್ತಾವ್ರಿ. ಎರಡು ಮಕ್ಕಳನ್ನು ಜೋಪಾನ ಮಾಡ್ಬೇಕು. ಮಾರ್ಕೆಟ್ಗೆ ಹೋಗಿ ಬರುವಾಗ ಈಗಿನಂಗೆಲ್ಲ ಮೊಬೈಲ್ ಹಚ್ಚಿ ಹಾಡ ಹಚ್ಚಿ ಜೋಗಳ ಹಾಡಿ ಹಾಡಿ ಮಲಗಿಸ್ತಕ್ಕಂಥ ಪರಿಸ್ಥಿತಿ ಆಗಿನ ಇರಲಿಲ್ಲ ನಮ್ಮ ರೈತಾಪಿ ಕುಟುಂಬದಲ್ಲಿ. ಆ ಹೆಣ್ಣು ಮಗಳು ಮಾರ್ಕೆಟ್ಗೆ ಹೋಗಿ ಸಂತಿಗೆ ಹೋಗಿ ತರ್ತೀನಿ, ಮಲ್ಕೋಪ್ಪ ನೀ ಅಂತೇಳಿ ಹೇಳ್ತಾಳೆ. ಅಳು ಬ್ಯಾಡ ನನ್ನ ಕಂದನ, ಹಾಲು ಮಾರಿ ಬರ್ತೀನಿ, ಹಾಲು ಮಾರಿ ಬರ್ತೀನಿ, ನಿನಗ ಹಾಲು ಗಡಗ ತರ್ತೀನಿ. ಅಳು ಬ್ಯಾಡ ನನ್ನ ಕಂದನ, ಮೊಸರು ಮಾರಿ ಬರ್ತೀನಿ, ಮೊಸರು ಮಾರಿ ಬರ್ತೀನಿ, ನಿನಗ ಹಸುರು ಅಂಗಿ ತರ್ತೀನಿ. ಅಳು ಬ್ಯಾಡ ನನ್ನ ಕಂದನ, ಮಜ್ಜಿಗೆ ಮಾರಿ ಬರ್ತೀನಿ, ಮಜ್ಜಿಗೆ ಮಾರಿ ಬರ್ತೀನಿ, ನಿನಗೆಜ್ಜಿ ಉಡದಾರ ತರ್ತೀನಿ. ಅಳು ಬ್ಯಾಡ ನನ್ನ ಕಂದನ, ಬೆಣ್ಣಿ ಮಾರಿ ಬರ್ತೀನಿ, ಬೆಣ್ಣಿ ಮಾರಿ ಬರ್ತೀನಿ, ನಿನಗುಣ್ಣಿ ಕುಲಾಯಿ ತರ್ತೀನಿ. ಅಳು ಬ್ಯಾಡ ನನ್ನ ಕಂದನ, ತುಪ್ಪ ಮಾರಿ ಬರ್ತೀನಿ, ತುಪ್ಪ ಮಾರಿ ಬರ್ತೀನಿ, ನಿನಗೊಪ್ಪುವ ಅಂಗಿ ತರ್ತೀನಿ. ಅಳು ಬ್ಯಾಡ ನನ್ನ ಕಂದನ, ಹಾಲು ಮಾರಿ ಬರ್ತೀನಿ, ನಾ ಹಾಲು ಮಾರಿ ಬರ್ತೀನಿ, ನಾ ಹಾಲು ಯಾ ಸಾಹಿತ್ಯ ಯಾರು ಹೇಳಿಕೊಟ್ರು ಇವರಿಗೆಲ್ಲ? ಜನಪದ ಸಾಹಿತ್ಯ. ಅದಕ್ಕೆ ಜನಪದ ಅಂತಕ್ಕಂಥದ್ದು ಈ ಗಿಡಕ್ಕೆ ಏನಿರ್ತದಲ್ಲ ತಾಯಿ ಬೇರೋದು. ನಾವು ಆಧುನಿಕ ಸಾಹಿತ್ಯ ಏನ್ ಬರಿತೇವೆ ಅದೆಲ್ಲ ಹೂವ ಕಾಯಿ ಎಲ್ಲ ಹೇಳ್ತಾರೆ. BM Shri ಅವ್ರು ಹೇಳ್ತಕ್ಕಂಥ ಮಾತು. ಆತ್ಮೀಯರೇ, ಇಷ್ಟೆಲ್ಲ ಮಾಡಿ ದೊಡ್ಡವರಾಗಿ ನಮ್ಮನ್ನೆಲ್ಲ ಬೆಳೆಸಿ ಆ ತಾಯಿ ಸಂಸ್ಕಾರ ಕೊಡ್ತಾಳೆ. ಅದ್ರ ಬಗ್ಗೆನೇ ಮಾತಾಡ್ಬೇಕು ನಾವು. ಈ ಮನುಷ್ಯರ ಆಗಿ ಹುಟ್ಟಿ ಬಂದ ಬಳಿಕ ನಮ್ಮ ಸಂಪ್ರದಾಯ ಪ್ರಕಾರ 16 ಸಂಸ್ಕಾರಗಳು. 16 ಸಂಸ್ಕಾರಗಳಲ್ಲಿ ಸೀಮಂತ ಕಾರ್ಯನೂ ಒಂದು ಸಂಸ್ಕಾರದೊಳಗೆ ಬರ್ತದೆ. ಕಿವಿ ಮುರು ಚುಚ್ಚುವುದು ಒಂದು ಸಂಸ್ಕಾರ. ಇದು ಯಾಕೆ ಹೇಳ್ಬೇಕಪ್ಪ ಅಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಸಂಸ್ಕಾರ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು ನಮ್ಮ ನೋವು. ಯಾಕಂದ್ರೆ ಈ ಆಧುನಿಕ ಯುಗದಲ್ಲಿ ತಂತ್ರಜ್ಞಾನ ಎಂಬ ಸುನಾಮಿಗೆ ಸಿಕ್ಕು ನಮ್ಮ ಬದುಕು ಬರಡಾಗ್ತಾ ಇದೆ. ಅದನ್ನು ನಿಭಾಯಿಸ್ಬೇಕಾದ್ರೆ, ಯಾಕಂದ್ರೆ ನಾವು ಅತ್ತಿ ಮಾವಗೆಲ್ಲ ಮಮ್ಮಿ ಡ್ಯಾಡಿ ಅಲ್ಲಾಗತ್ತೇವು, ಅತ್ತಿ ಮಾವ ಮರ್ತು ಬಿಟ್ಟಿದ್ದೆವು. ಇಲ್ಲಿಂದ ನಮ್ಮ 18 ವರ್ಷ 20 ವರ್ಷ ಸಂಸ್ಕಾರ ಪಡೆದು ಹೋಗಿ ಗಂಡನ ಮನ್ಯಾಗ ಬಾಳೆ ಮಾಡ ತಾಯಿ ಅಂತೇಳಿ ಹಿಂದ್ ಕೇಳ್ತಿರು. ಹಿಂದ್ ಕೇಳೋವರಾಗ ಮಾವಗ ಮಾವ ಅನ್ಬೇಕು, ಅತ್ತಿಗೆ ಅತ್ತಿ ಅನ್ಬೇಕು, ಭಾವ ಮೈದನ್ರು ಇವರೆಲ್ಲ ಅನ್ಬೇಕು. ಅದೇ ವರ್ಡ್ ಅಂಕಲ್ ಒಂದಾದ್ರೆ ಸರ್ವೇ ಸಾಮಾನ್ಯ ಎಲ್ಲರಿಗೆ ಅಂಕಲ್ ಅನ್ನೋದು. ದಯವಿಟ್ಟು ತಾಯಂದ್ರಲ್ಲಿ ನಾನು ಆ ಹುಬ್ಳಿದಿಂದ ಇಲ್ಲಿಗೆ ಯಾಕೆ ಬಂದಿನಿ ಅಂದ್ರೆ ಮಮ್ಮಿ ಡ್ಯಾಡಿ ಅನ್ನೋದು ಒಟ್ಟ ಕಲಿಸ್ಬೇಡ್ರಿ. ನಂದು ಅದು ಕಳಕಳಿ ವಿನಂತಿ. ಮಮ್ಮಿ ಡ್ಯಾಡಿ ಅನ್ನೋದು ಕಲಿಸ್ಬೇಡ್ರಿ. ಅಪ್ಪ ಅವ್ವ ಯಾರು ಅನ್ಬೇಕ್ರಿ? ಅತ್ತಿ ಮಾವ ಯಾರು ಅನ್ಬೇಕು?
ದಯವಿಟ್ಟು ಅದು ಅದು ನನಗೆ ಅದು ಕೊಡ್ತಕ್ಕಂಥ ನೀವು ಬಹುಮಾನ. ಅದೇ ಒಂದು ನನಗೆ ಕೊಟ್ರೆ ನನಗೆ ಅಷ್ಟೇ ಸಾಕು. ಯಾಕಂದ್ರ ನೋಡ್ರಿ, ಈ 200-300 ವರ್ಷಗಳ ಇತಿಹಾಸವನ್ನು ತೆಗೆದು ನೋಡ್ದಕ್ರಾಗ ಮೌರ್ಯ ಸಾಮ್ರಾಜ್ಯ, ಆ ಸಾಮ್ರಾಜ್ಯ ಇದ್ದಾಕ್ರಾಗ ಅವಾಗ ನಮ್ಗ ಆಡು ಭಾಷೆ ಸಂಸ್ಕೃತ ಇತ್ತು. ಸಂಸ್ಕೃತ, ನಾವು ಸಂಸ್ಕೃತ ಭಾಷೆ ಮಾತಾಡ್ತಿದ್ವು ಭಾರತೀಯರೆಲ್ಲರೂ. ಈಗ ಎಲ್ಲಿ ಅದ ಹೇಳ್ರಿ ಸಂಸ್ಕೃತ? ಎಲ್ಲ ಮುಳುಗೋಗ್ಯದ. ಹಂಗ ಇವೆಲ್ಲ ಇಂಗ್ಲಿಷ್ ಹೊಕ್ಕು ನಮ್ಮ ಕಸ್ತೂರಿ ಕನ್ನಡ ಅಳಿಕು ಆದ್ರ ನಾವೆಲ್ಲ ಬಾಳೆ ಹೆಂಗ್ ಮಾಡೋದ್ರಿಪ್ಪ? ಬಾಳೆ ಹೆಂಗ್ ಮಾಡೋದು? ಹೇಳ್ತಕ್ಕಂಥ ಕವಿ ನಾಡಗಳು ಈ 18 ಏನ್ 8 ರತ್ನಗಳದಾವಲ್ಲ, ಜ್ಞಾನಪೀಠ ಪ್ರಶಸ್ತಿಗಳು ಮುಂದೆಲ್ಲ ಯಾರಿಗ್ ಕೊಡ್ಬೇಕು? ಕಂಗ್ಲೀಷ್ ಮಾತಾಡೋರು ಕೊಡ್ಬೇಕಾ? ಅದಕ್ಕೆ ದಯವಿಟ್ಟು ಹಂಗ್ ಬೇಡ. ತಾಯಿ ಆದವಳು ಸಂಸ್ಕಾರ ಕೊಡ್ತಿಳು ಹೆಣ್ಣು ಮಗಳಿಗೆ. ಹೆಂಗ ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ ನಾರಿಯ ಮನವ ಜಾರಿದರ ವನವಾಸ. ಕರಿಸೀರಿ ಉಡಬ್ಯಾಡ, ಕಡಿದಾಣ ಬಿಡಬ್ಯಾಡ, ನಡುವೋಣ್ಯಾಗ ನಿಂತು ನಗಬ್ಯಾಡ, ನಡುವೋಣ್ಯಾಗ ನಿಂತು ನಗಬ್ಯಾಡ ಮಗಳೇ, ತವರಿಗೆ ಹೆಸರ ತರಬ್ಯಾಡ ಮಗಳೇ, ತವರಿಗೆ ಹೆಸರ ತರಬ್ಯಾಡ. ಬಂಗಾರ ಬಳಿಯ ನುಟ್ಟು ಬಡವನಿಗೆ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಅತ್ತಿಯ ಮನೆಯಾಗ ತೊತ್ತಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕು ಮಗಳೇ, ಹೆತ್ತವರ ಕೀರ್ತಿ ತರಬೇಕ ಮಗಳೇ, ಹೆತ್ತವರ ಕೀರ್ತಿ ತರಬೇಕ. ಚಾಡ ಹೇಳುವ ಮಂದಿ ಜಗದಾಗ ತುಂಬ್ಯಾರ ತಂಗಿ, ಮಂದಿ ಮಾತನು ನೀನು ಕೇಳಬ್ಯಾಡ, ಮಂದಿ ಮಾತನು ನೀನು ಕೇಳಬ್ಯಾಡ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ ಮಗಳೇ, ಗುರುಮಾಂತರ ನೀನು ಮರಿಬ್ಯಾಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ ನಾರಿಯ ಮನವ ಜಾರಿದರ, ಮನವ ಜಾರಿದರ ವನವಾಸ.
ಇಂಥ ಸಂಸ್ಕಾರ ಎಲ್ಲಿ ಕೊಡ್ತಾರೆ ನಮ್ಗೆ ವಿಶ್ವವಿದ್ಯಾಲಯ ಮಟ್ಟದಲ್ಲಿ? ತಾಯಿ ಏನು, ತಾಯಿ ಮೊದಲು ಗುರು ಅಂತ ಹೇಳ್ತಾರಲ್ಲ, ತಾಯಿ ಮೊದಲು ಗುರು, ತಾಯಿ ಕೊಟ್ಟಂತ ಶಿಕ್ಷಣ. ತಾಯಂದಿರಲ್ಲ, ಹೆಣ್ಣು ಹುಟ್ಟಿದ ಮನೆಗೆ ಕನ್ನಡಿ ಯಾತಕ, ಹೆಣ್ಣು ಸಣ್ಣವಳು ಒಳ ಹೊರಗ ಆಡಿದರ ಕನ್ನಡಿ ಹೆಂಗ ಹೊಳೆಯುವಳ ನನ್ನ ಮಗಳ ಅಂತ ಹೇಳಿ ಹೇಳ್ತಾರೆ. ಏನು ಆ ತಾಯಿ ಆದವಳು, ಆಡಿವಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ ತುಕ್ಕೊಂಡು ಬಂಗಾರದ ಮಾರಿ ತೊಳೆದೇನ. ಅದು ಹುಟ್ಟದವ್ರಿಗೆ ಹೆಗ್ಗಣನೇ ಯಾಕಿರ್ಲಕ್ಕ, ಬಹಳ ಖುಷಿದಿಂದ ಜಾಕ್ ಮಾಡ್ತಕ್ಕಂಥದ್ದು. ಅದಕ್ಕೆ ಇದು ಈ ಗಟ್ಟಿ ಜಾನಪದ ಹುಟ್ಟಿದ್ದು ಗಂಡ ಮೆಟ್ಟದ ನಾಡು ಇಂಡಿಯಲ್ಲಿ, ಇಂಡಿ ತಾಲೂಕು ಹಲಸಂಗಿಯಲ್ಲಿ ಹುಟ್ಟಿದ್ದು. ಹಲಸಂಗಿ ಮೊದಲ ಚಂಡ್ರು, ಸಿಂಪಿ ಲಿಂಗಣ್ಣವರು ಎಲ್ಲರೂ ಈ ನಮ್ಮ ಜಾನಪದ ಜಾಣಿಯರನ್ನು ಹಾಡಿ ಹೊಗಳಿದಂತ ಆಯ್ಕೆ ಮಾಡಿತಕ್ಕಂಥ ಪುಸ್ತಕಗಳು ಮಾಡಿದ್ರು. ಆ ಪುಸ್ತಕದಿಂದ ಹುಟ್ಟಿತ್ತು ಸಾಹಿತ್ಯ. ಬ್ಯಾಸಿಗಿ ಬಿಸಿಲಕ್ಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳಿ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ. ಕಾಸಿಗೆ ಹೋಗಾಕ ಏಸೊಂದು ದಿನ ಬೇಕ, ತಾ ಸೊತ್ತಿನ ದಾರಿ ತವರೂರ, ತಾ ಸೊತ್ತಿನ ದಾರಿ ತವರೂರ, ಕಾಶಿ ಕುಂತಾಳ ಹಡೆದವ್ವ ಅಂತ. ಎಂಥ ಮಾತುಗಳನ್ನು, ಇವೆಲ್ಲ ಮಾತುಗಳು ಇವೆಲ್ಲ ಹೇಳ್ಬೇಕಾದ್ರ, ತಾಯವು ಕಟ್ಟಿದ ಬುತ್ತಿ ನಾ ಎಲ್ಲಿ ಬಿಚ್ಚಲಿ, ತಾಯವು ಕಟ್ಟಿದ ಬುತ್ತಿ ನಾ ಎಲ್ಲಿ ಬಿಚ್ಚಲಿ, ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದರ ಮಾದಾಲಿ ಉಂಡ್ಯಾಗ ಮಲಿಹಾಲ ಅಂತ. ಎಂತ ತಾಯಿ ಬಗ್ಗೆ ಹೇಳ್ತಕ್ಕಂಥ ಸೆಂಟಿಮೆಂಟ್. ನೋಡ್ರಪ್ಪ, ಊರ್ ಬಿಟ್ಟ ಊರ್ ಹೋದವ್ರ ಸುದ್ದಿ ದೇವ್ರೇನ್ ಬಲ್ಲ, ಪದರಾಗ ಎರಡು ರೊಟ್ಟಿ ಇರ್ಬೇಕಂತ ಹೇಳಿ ನಮ್ಮವ್ವ ಏನ್ ಮಾಡ್ತಿದ್ದಾಳ ಅಂದ್ರ ಬುತ್ತಿ ಕಟ್ಟಿ ಕಳಿಸ್ತಿಳು. ಆ ಬುತ್ತಿ ಹೋಗಿ ಊಟ ಮಾಡಿದ್ರ ಆ ಪ್ರೀತಿ, ಅಮೃತ, ಮಮತೆ ಅಂತಕ್ಕಂಥದ್ದು ಇದ ಎದ್ದು ಕಾಣ್ತಿತ್ತಂತ. ಅಂತ ಒಂದು ನಾಡಿನವ್ರು. ಆತ್ಮೀಯರೇ, ಹಿಂಗ್ ಹೇಳ್ಕೋತ ಹೊಂಟ್ರ ಜನಪದ ಅಂದ್ರ ಹೆಂಗ? ಸಜ್ಜಿ ರೊಟ್ಟಿಗೆ ಎಳ್ಳ ಹಚ್ಚಿದಂಗಿರಬೇಕ, ಕೆನಿ ಮೊಸರ ಹಿಂಡಿ ಬೆರ್ತಂಗ, ಹುಳುವಾನದೊಳಗ ಬುಳ್ಳೊಳ್ಳಿ ಬೆರ್ತಂಗ ನಮ್ಮ ನಿಮ್ಮ ಪ್ರೀತಿ ಇರ್ಬೇಕ. ಇದು ನಮ್ಮ ಜಾನಪದ ಆತ್ಮೀಯರೇ. ತಂಗಳ ರೊಟ್ಟ್ಯಾಗ ಎಳಿಯ ಪುಂಡಿಯ ಪಲ್ಯ, ಅದರಾಗ ಗಾಣ ಆಡಿಸಿದೆಣ್ಣೆ, ನಡು ನಡುವ ಎಳಿ ಸೌತಿಕಾಯಿ ಕಡದಂಗ ನಮ್ಮ ನಿಮ್ಮ ಪ್ರೀತಿ ಇರಬೇಕಂತಕ್ಕಂಥ. ಆತ್ಮೀಯರೇ, ಈ ಜನಪದ ಹೆಂಗಂದ್ರೆ ಈ ಸಂಸ್ಕಾರದೊಂದಿಗೆ ನಾ ಸ್ಟಾರ್ಟ್ ಮಾಡಿದ್ದೀನಿ. ಮುಂದೆ ಹೋಗಿ ಇನ್ನೇನು ಲಗ್ನ ಆಗಿ ಬ್ಯಾರೆ ಮನೆಗೆ ಹೋಗ್ಬೇಕಂತೇಳಿ ಆ ಮಗಳಿಗೆ ಕೊಟ್ಟು ಕಳಿಸ್ತಿರ್ತಾರ. ಆವಾಗ ಹೇಳ್ತಾಳ ತಾಯಿ, ನೋಡವ್ವ, ಈ ಸಿವ್ಸ್ ಎಲ್ಲ ನಿಮ್ ತವ್ರ ಮನೆಗೆ ಕೊಡ್ಬೇಕಂತ ಹೇಳಿ ನೀ ಗ್ಯಾಸ್ ನಂಬರ್ ಹಚ್ಚಿಟ್ಟದಂಗ ನನಗೆ ಹೇಳಿಟ್ಟಿ, ನಾನು ಒಟ್ಟ ನಿಮ್ಮ ತವ್ರ ಮನಿ ನನಗೆ ಕೊಡಾಕ್ ಹೋಗ್ಬೇಡ. ಯಾಕಂದ್ರೆ ನಿಮ್ ತವ್ರ ಮನಿ ಮ್ಯಾಗ ಕೇಸ್ ಆಗ್ಯಾವ, ನಿಮ್ ತವ್ರ ಮನಿಯವ್ರು ಗುಂಡಾಗಿರಿ ಮಾಡ್ತಾರ, ನಿಮ್ ತವ್ರ ಮನಿಯವ್ರು ನೀಚ್ ಅದಾರ, ಒಟ್ಟ ಕೊಡ್ಬೇಕ ಬೇಡ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಾಗ ನನ್ನ ಕೊಡಬೇಡ, ಬರಬಾರದ ಮಾತು ಬರ್ತಾವ ಅಂತ. ಆ ತಾಯಿ ಮಗಳ ಅದಕ್ಕೆ ವಿನಂತಿ ಮಾಡ್ತಾಳ.
ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ ಹಡೆದವ್ವ, ಬರಬಾರದ ಮಾತ ಬರ್ತಾವ, ಬಡತನ ನನಗಿರಲಿ ಹುಡುಕಿದಣಿ ಬ್ಯಾಡ, ಬಡತನ ನನಗಿರಲಿ ಹುಡುಕಿದಣಿ ಬ್ಯಾಡ, ಕುಡಕ ಗಂಡನಿಗೆ ಕೊಡಬ್ಯಾಡ, ಕುಡಕ ಗಂಡನಿಗೆ ಕೊಡಬ್ಯಾಡ ನನ್ನವ್ವ, ಕೆಡಕಾಗುವುದು ಮರಿಬ್ಯಾಡ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ದೂರದ ಊರಿಂದ ತವರಿಗೆ ಬಂದಾಗ, ದೂರದ ಊರಿಂದ ತವರಿಗೆ ಬಂದಾಗ, ಅಣ್ಣನ ಮಕ್ಕಳು ಅಂಗಳದಾಗ, ಅಣ್ಣನ ಮಕ್ಕಳು ಅಂಗಳದಾಗ ನೋಡಿದರ ಅತ್ತಿ ಬಂದಾಳಂತ ಕರಿತಾವ ಹಡೆದವ್ವ, ಅತ್ತಿ ಬಂದಾಳಂತ ಕುಣಿತಾವ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆವ್ವ, ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆವ್ವ, ಬುದ್ಧಿಗೆಡಿಗಿ ದಾರಿ ಎರಿಬ್ಯಾಡ, ಬುದ್ಧಿಗೆಡಿಗಿ ದಾರಿ ಎರಿಬ್ಯಾಡ ನನ್ನವ್ವ, ಹದ್ದು ಕಾಗಿಗಿನಿ ಹಾಕಬ್ಯಾಡ ಹಡೆದವ್ವ, ಹದ್ದು ಕಾಗಿಗಿನಿ ಹಾಕಬ್ಯಾಡ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ ಕಾಲ, ಇದ್ದೂರಿಗೆ ನನ್ನ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ಏನ್ ಹೇಳ್ತಿರ ಮಾತ ಅಂತಕ್ಕಂಥ ಇಂಥವೆಲ್ಲ ಹಾಡುಗಳು ನೋಡಿ ಪರಮ ಪೂಜ್ಯ ಅಪ್ಪಾಜಿಯವರು ಕರೆಸ್ತಿರು. ಎಲ್ಲಾ ಸತ್ಸಂಗ ನಡೆದಿರ್ತಿತ್ತು. ಸತ್ಸಂಗ ನಡೆದು ನಾವು ಇನ್ನೇನ್ ಎದ್ದು ಎಲ್ಲಾರು ಹೋಗ್ತಿರ್ತೀವ ಆ ಸಂದರ್ಭದಾಗ ನಾ ಹೋದ್ನಂದ್ರ ಸತ್ಸಂಗ ಮುಗಿದ್ ಹೊಂಟವ್ರಿಗೆಲ್ಲ ಇಲ್ಲಿ ಬರ್ರಿ ಅಂತ ಕರೀತಿರು. ಯಾರು ಬಂದಾರ ಗೊತ್ತನ? ಪ್ರಶ್ನೆ ಮಾಡ್ತಾರ. ಯಾರು ಬಂದಾರ ಗೊತ್ತ? ಒಬ್ಬರು ಅಧಿಕಾರಿಗಳು ಬಂದಾರ. ಎರಡು ಹಾಡ ಹಾಡ್ತಾರ. ಒಂದು ಎಂದೂ ಹಾಡ್ಸೊಂದಿಲ್ಲ ಅಪ್ಪವ್ರು. ಎಲ್ಲಿ ಕರೀತಾರ ಎರಡು ಹಾಡ ಹಾಡ್ಸೊಂದ್ ಬಿಟ್ರ. ನನಗ ನಂದು ಭಾಗ್ಯ ಏನಂದ್ರ ಅಪ್ಪಾಜಿಯವರು ನಾ ಎಲ್ಲಿ ಕರಿತಿದ್ರು ಅಲ್ಲಿಗೆ ಬಂದಾರ. ಸುಪ್ರೀಂ ಕೋರ್ಟ್ ಮತ್ತು ಪ್ರೈಮ್ ಮಿನಿಸ್ಟರ್ ಅಲ್ಲ, ಈ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಬಂದಂಗ. ಯಾಕಂದ್ರ ನಾ ಎಲ್ಲಿ ಕರಿತೀನಿ ಅಲ್ಲಿ ಬರೀತಾರೆ ಅಂದ್ರೆ ಏನು ನನ್ನ ಸೌಭಾಗ್ಯ ಅದು. ನಾನು ನನ್ನ ತೋಟಕ್ಕೆ ಕರೆದಿನಿ ಬಂದಾರ, ನಾನು ಬೆಳಗಾಂದಾಗ ಇದ್ದಾಕ್ರ ಮನಿಗೆ ಬಂದಾರ. ನಮ್ಮವ್ವ ನನ್ನ ಹೆಂಡತಿ ಕೂಡಿ ಅಟಗಳಿ ಮಾಡಿ ಮತ್ತು ರಸಂ ಮಾಡಿ ಕೊಟ್ಟಿದ್ರು. ನಾ ಹೋಗಿ ಬುತ್ತಿ ಕೊಟ್ಟು ಬರ್ತಿದ್ದೆ ಅಪ್ಪ ಅವ್ರಿಗೆ 2015-16ರಾಗ. ನಮ್ಮ ಮನಿ ಊಟ ಉಂಡಾರ ಅಪ್ಪ ಅವ್ರು ಅಂದ್ರ ನಾವು ಎಷ್ಟು ಭಾಗ್ಯಶಾಲಿ ಅಂತ. ಅಷ್ಟೇ ಅಲ್ಲ, ನಾ ಮಾರ್ಯಾಳ ಪೊಲೀಸ್ ಸ್ಟೇಷನ್ದಾಗಿದ್ದೆ. ಅಪ್ಪ ಸ್ಟೇಷನ್ಗೆ ಬರ್ರಿ ಅಂದಕ್ರ ಸ್ಟೇಷನ್ಗೂ ಬಂದಾರ ಅಪ್ಪ ಅವ್ರು. ಬಂದು ನಾನು ಚೇರ್ ಮ್ಯಾಗ ಕೂತ್ ಹೋಗ್ಯಾರ ಅಪ್ಪ ಅವ್ರು. ಎಂತ ಭಾಗ್ಯವಂತರ ನಾವೆಲ್ಲ. ಅಲ್ಲಿ ಗಿಡ ಹಚ್ಚಾರ, ಇನ್ನೂ ಒಂದು ಚಕ್ಕು ಗಿಡ ಅದ. ಆ ಚಕ್ಕು ಗಿಡ ಹಚ್ಚಿ ದಿನಾಲು ಕಾಯಿ ಆಗ್ತಾವ ಅದಕ್ಕೆ, ವರ್ಷ ಕಾಯಿ ಆಗ್ತಾವ ಅದಕ್ಕೆ. ಅದಕ್ಕ ಅಂಥವ್ರ ನಿಟ್ಟಿನಲ್ಲಿ ನಾವು ಬೆಳೆದಿದ್ದೆವು ಅವ್ರ ಆಶೀರ್ವಾದದಿಂದ. ನೋಡ್ರಿ, ಅಧಿಕಾರಿಗಳು ನೀವು ನಾಡಿನ ತುಂಬ ಎಲ್ಲ ಹಾಡಿರಿ, ನಾಡಿನ ತುಂಬ ಎಲ್ಲ ಹಾಡಿರಿ. ಇನ್ನು ಮುಂದೆ ಏನ್ ಮಾಡಕ್ಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಡ್ಬೇಕಂತೇಳಿ ಆಶೀರ್ವಾದ ಮಾಡಿದ್ರ ಅಪ್ಪರು. ನಾನು 2 ಸಲ ನನ್ನ ದಂಪತಿಯೊಂದಿಗೆ ಹೋಗಿ ವಿದೇಶಕ್ಕೆ ಹೋಗಿ ಹಾಡಿ ಬಂದೀನಿ. 2 ಸಲ ಹಾಡಿ ಬಂದೀನಿ, ಒಂದೇ ಸಲ ಅಲ್ಲ. ಇದು ಎಲ್ಲ ಏನಂದ್ರ ಗುರುವಿನ ಆಶೀರ್ವಾದ ಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ತಾರ. ಅಪ್ಪಾಜಿಯವರ ಆಶೀರ್ವಾದದಿಂದ ನಾವೆಲ್ಲ ಬೆಳೆದವ್ರು. ಈಗ ನೋಡ್ರಿ, ನಾ ಹೇಳ್ಕೋತ ಹೊಂಟಿನ ಸಂಸ್ಕಾರ ಬಗ್ಗೆ. ಈಗ ಏನಾಯ್ತು, ಈಗ ಇನ್ನ ಹೆಣ್ಣು ನೋಡೋದು ಹೆಣ್ಣು ಕೊಡೋದು ಅಲ್ಲಿಗೆ ಬತ್ತು. ಇನ್ನು ಲಗ್ನ ಆಗಿ ಮನಿಗ್ ಹೋಗುವಾಗ ಸಂದರ್ಭ ನೋಡ್ಬೇಕು. ಏನ್ ಹೇಳ್ತಿದ್ರು ಹಿಂದಕ್ಕ ಗೌಡ್ರು ಕುಲಕರ್ಣಿಯರ ಮನ್ಯಾಗ ಲಗ್ನ ಇದ್ರ ಎಲ್ಲಾರು ಏನ್ ಮಾಡ್ತಿದ್ರು, ಮನ್ಯಾಗ ಯಾರು ಊಟ ಮಾಡ್ತಿತ್ಲ 5 ದಿವಸ, ಏನೋ ಅಡಿಗೆ ಮಾಡ್ತಿತ್ಲ. ಎಲ್ಲಾರು ಗೌಡ್ರು ಕುಲಕರ್ಣಿಯರ ಮನಿಗ್ ಹೋಗ್ತಿರು 5 ದಿವಸ. ಒಳಗಿನ ಅಕ್ಕಿ ಕಾಳು, ಹೊರಗಿನ ಅಕ್ಕಿ ಕಾಳು, ಹೊರಗಿನ ದೇವ್ರು ಒಳಗಿನ ದೇವ್ರು ಬಳಿ ಉಡ್ಸೋದು, ಹಾಲಗಂಬ ಹಾಕೋದು, ಏನ್ ಸಂಭ್ರಮವೇ ಸಂಭ್ರಮ. ಇಷ್ಟೆಲ್ಲಾ ಮಾಡಿ ಆ ಹೆಣ್ಣು ಮಗಳು ಇನ್ನೇನು ಅಗಸಿ ದಾಟಿ ಇನ್ನ ಬ್ಯಾರೆ ಊರಿಗೆ ಹೋಗ್ತಾಳ. ಗಂಡನ ಮನೆಯವ್ರು ಕರ್ಲಿಕ್ ಬಂದಿರ್ತಾರ, ಸವಾರಿ ಗಾಡಿ ತಂದು ನಿಂದ್ರಿಸಿರ್ತಾರ. ಇನ್ನೇನಿಕ್ಕಿ ಹೋಗ್ತಿರ್ತಾಳ. 5 ಮನಿ ಉಡ್ಯಾಕ್ ಹಾಕ್ತಾರ. 5 ಮನಿ ಉಡ್ಯಾಕ್ ಹಾಕಿ ಹೇಳ್ತಾರ, ಗೆಳೆಯರು ಗೆಳತಿಯರು ಎಲ್ಲಾರು, ಅಗಸಿ ಬಾಗಲ್ ದಾಟಿಸಿ, ಕುಂಕುಮದಾಗ ಕೈ ಎದ್ದಿ ಬಣ್ಣದಾಗ ಕೈ ಎದ್ದಿ 2 ಸಿಕ್ಕ ಹೊಡೆದು ಆಮೇಲೆ ಮುಂದ್ ಹೋಗ್ತಿರ್ತಾಳ ತಾಯಿ. ಅವಾಗ ಹೇಳ್ತಿರ್ತಾರ, ಅಳ್ತಿರ್ತಾರ ಅವರೆಲ್ಲ. ಅಳುವಾಗ ಆಕಿ ಹೇಳ್ತಾಳ, ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹೊಳೆ ದಂಡಿಲಿರುವ ಕರಿಕೀಯ ಕುಡಿಯಂಗ ಹಬ್ಬಾಲಿಯವರ ರಸಬಳ್ಳಿ ಅಂತೇಳಿ. ಅದೇ ಅರಿಶಿಣ ಮೈಯಾಗಿರ್ತಾಳ. ಅರಿಶಿಣ ಮೈಯಾಗಿದ್ದಂತ ಸುಂದರಿ ಆ ಮಗಳು ಹೇಳ್ತಾಳ, ಕಟ್ಟಾಣಿ ಕಟ್ಟ್ಯಾಳ ಕಟ್ಟಿ ಮ್ಯಾಲ ನಿಂತಾಳ, ಬಟ್ಟಲ ಗಣ್ಣ ತಿರುವ್ಯಾಳ, ಬಟ್ಟಲ ಗಣ್ಣ ತಿರುವ್ಯಾಳ ನನ್ನ ಮಗಳು, ದಿಟ್ಟಿ ಸುಂಕ್ಯಾವ ಒಳಗ್ ಹೋಗು ಅಂತೇಳಿ ಅವ್ರ ತಾಯಿ ಹೇಳ್ದಿರ್ತಾಳ. ಆದ್ರೂ ಅನಿವಾರ್ಯ ಇರ್ತದ, ಗಂಡ ಕರ್ಯಾಕ್ ಬಂದಿರ್ತಾನ, ಗಂಡನ ಮನೆಯವ್ರು ಕರ್ಯಾಕ್ ಬಂದಿರ್ತಾರ, ಸವಾರಿ ಗಾಡಿ ಕಟ್ಕೊಂಡು ಅಗಸಿ ಬಾಗಲ್ದಾಗ ನಿಂತಿರ್ತದ. ಇವ್ರೆಲ್ಲರ ಗೆಳೆಯರು ಗೆಳತಿಯರ ಕಳ್ಸಕ್ ಬರ್ತಾರ. ಆ ಸಂದರ್ಭ ನೋಡ್ಬೇಕ್ರಿ, ಎಲ್ಲರೂ ಅಳ್ತಿರ್ತಾರ, ಎಲ್ಲರಿಗೂ ಅವರು ಅಳ್ತಿರ್ತಾರ. ಈಗಿನವ್ರದ್ದು ಬ್ಯಾರೆ, ಈಗಿನವ್ರದ್ದು.